unboxing ಅವಲೋಕನ. Narwal Flow. ಹೊರಗಿನ ಕಾರ್ಟನ್ ತೆರೆಯಿರಿ. ಯಂತ್ರ ಮತ್ತು ಆಕ್ಸೆಸರೀಸ್ಗಳನ್ನು ಹೊರತೆಗೆಯಿರಿ. ಡಾಕ್ ಹೊರತೆಗೆಯಿರಿ. ಡಾಕ್ನಿಂದ ಸ್ವಚ್ಛ ಮತ್ತು ಕಲುಷಿತ ನೀರಿನ ಟ್ಯಾಂಕ್ಗಳನ್ನು ತೆಗೆದುಕೊಳ್ಳಿ. ಟ್ಯಾಂಕ್ಗಳೊಳಗಿನ ಆಕ್ಸೆಸರೀಸ್ ತೆಗೆದುಕೊಳ್ಳಿ. ನಿಷ್ಪ್ರಜೀವಕ ಡಿಟರ್ಜೆಂಟ್, ಬದಲಾಯಿಸಬಹುದಾದ ಇನ್ಸರ್ಟ್ ಬಿನ್, ಧೂಳು ಬಿನ್ ಫಿಲ್ಟರ್. ಡಾಕ್ ನಿಷ್ಪ್ರಜೀವಕ ಡಸ್ಟ್ ಬ್ಯಾಗ್, ಬದಲಾವಣೆ ಶುದ್ಧೀಕರಣ ಫಿಲ್ಟರ್, ಡಾಕ್ robot, dock power card, ಪಕ್ಕದ ಬ್ರಷ್, ಬಳಕೆದಾರ ಕೈಪಿಡಿ, ತ್ವರಿತ ಪ್ರಾರಂಭ ಮಾರ್ಗದರ್ಶಿ, ಕಸ ನೀರಿನ ಟ್ಯಾಂಕ್, ಶುದ್ಧ ನೀರಿನ ಟ್ಯಾಂಕ್. ಯಂತ್ರದ ಹಿಂಭಾಗದಲ್ಲಿರುವ ವಿದ್ಯುತ್ ಪೋರ್ಟ್ ಅನ್ನು ಪತ್ತೆ ಮಾಡಿ. ವಿದ್ಯುತ್ ತಂತಿಯನ್ನು ಸಂಪರ್ಕಿಸಿ. ಡಾಕ್ ಅನ್ನು ಸೂಕ್ತ ಸ್ಥಳದಲ್ಲಿ ಇರಿ. ಡಾಕ್ ಮುಂದೆ ಕನಿಷ್ಠ 0.45 ಮೀ ತೆರೆದ ಸ್ಥಳಾವಕಾಶವಿದೆ ಎಂದು ಖಚಿತಪಡಿಸಿಕೊಳ್ಳಿ. ಡಾಕ್ ಮುಂಭಾಗದ ಕವರ್ ಅನ್ನು ತೆಗೆದುಹಾಕಿ. ಧೂಳು ಚೀಲ ಕಾರ್ಡ್ ಅನ್ನು ಸ್ಲಾಟ್ನೊಂದಿಗೆ ಹೊಂದಿಸಿ. ಅದನ್ನು ಸಂಪೂರ್ಣವಾಗಿ ಒಳಗೆ ತಳ್ಳಿರಿ. ಎಡ ಮತ್ತು ಬಲ ಸ್ಲಾಟ್ಗಳನ್ನು ಹೊಂದಿಸಿ ಮತ್ತು ಡಾಕ್ ಮುಂಭಾಗದ ಕವರ್ ಅನ್ನು ಮತ್ತೆ ಲಗತ್ತಿಸಿ. ಕ್ಲೀನಿಂಗ್ ಟ್ರೇ ಅನ್ನು ಕರ್ಣೀಯವಾಗಿ ಮೇಲಕ್ಕೆತ್ತಿ. ಬದಲಾಯಿಸಬಹುದಾದ ಕ್ಲೀನಿಂಗ್ ಫಿಲ್ಟರ್ ಅನ್ನು ಸ್ಥಾಪಿಸಿ. ಕ್ಲೀನಿಂಗ್ ಟ್ರೇ ಅನ್ನು ಮತ್ತೆ ಡಾಕ್ಗೆ ಇರಿಸಿ. ಮೇಲಿನ ಕವರ್ ತೆರೆದು ಶುದ್ಧ ನೀರಿನ ತೊಟ್ಟಿಯನ್ನು ಮೇಲಕ್ಕೆ ಎಳೆಯಿರಿ. ಗರಿಷ್ಠ ನೀರಿನ ಮಟ್ಟವನ್ನು ಮೀರಿಸಬೇಡಿ. ಶುದ್ಧ ನೀರಿನ ತೊಟ್ಟಿಗೆ ಒಂದು ಮುಚ್ಚಳ ಡಿಟರ್ಜೆಂಟ್ ಸುರಿಯಿರಿ. ಮನೆಯ ಅಗತ್ಯಗಳನ್ನು ಅವಲಂಬಿಸಿ 1-3 ಮುಚ್ಚಳಗಳನ್ನು ಸೇರಿಸಿ. ಮುಚ್ಚಳವನ್ನು ಮುಚ್ಚಿ. ಶುದ್ಧ ನೀರಿನ ತೊಟ್ಟಿಯನ್ನು ಮತ್ತೆ ಇರಿಸಿ. ಚಾರ್ಜಿಂಗ್ ಡಾಕ್ ಸ್ಥಾಪನೆ ಪೂರ್ಣಗೊಂಡಿದೆ. ಬಣ್ಣವನ್ನು ಹೊಂದಿಸಿ ಮತ್ತು ಒಂದು ಕ್ಲಿಕ್ ಶಬ್ದ ಕೇಳುವವರೆಗೆ ಕೆಳಕ್ಕೆ ಒತ್ತಿರಿ. ಇದು ಸರಿಯಾಗಿ ಸ್ಥಾಪಿಸಲಾಗಿದೆ ಎಂದು ಸೂಚಿಸುತ್ತದೆ. ತೆಗೆದುಹಾಕಲು ಪಕ್ಕದ ಬ್ರಷ್ನ ತಳದಲ್ಲಿರುವ ಗಟ್ಟಿಯಾದ ಪ್ಲಾಸ್ಟಿಕ್ ಭಾಗವನ್ನು ಹಿಡಿದು ಅದನ್ನು ದೃಢವಾಗಿ ಮೇಲಕ್ಕೆ ಎಳೆಯಿರಿ. ಹಾನಿಯನ್ನು ತಪ್ಪಿಸಲು ಪಕ್ಕದ ಬ್ರಷ್ನ ಚಲಿಸಬಲ್ಲ ಭಾಗವನ್ನು ಎಳೆಯಬೇಡಿ ಅಥವಾ ತೆಗೆದುಹಾಕಲು ಸ್ಕ್ರೂ ಡ್ರೈವರ್, ಪೆನ್ ಅಥವಾ ಚಾಪ್ಸ್ಟಿಕ್ಗಳಂತಹ ಸಾಧನಗಳನ್ನು ಬಳಸಿ. ಉದ್ದನೆಯ ಪಕ್ಕದ ಬ್ರಷ್ ಬೇರ್ಪಟ್ಟರೆ 3 ಸ್ಕ್ರೂಗಳನ್ನು ಸಡಿಲಗೊಳಿಸಿ.
ಪಕ್ಕದ ಬ್ರಷ್ ಅನ್ನು ಸ್ಲಾಟ್ನೊಂದಿಗೆ ಹೊಂದಿಸಿ ಮತ್ತು 3 ಸ್ಕ್ರೂಗಳನ್ನು ಮತ್ತೆ ಭದ್ರಪಡಿಸಿ. ರೋಬೋಟ್ನ ಮೇಲಿನ ಕವರ್ ಅನ್ನು ತೆಗೆದುಹಾಕಿ. ಘರ್ಷಣೆ ತಡೆಗಟ್ಟುವ ಫೋಮ್ ಅನ್ನು ತೆಗೆದುಹಾಕಿ. ಮೇಲಿನ ಕವರ್ ಅನ್ನು ಮತ್ತೆ ಲಗತ್ತಿಸಿ. ರೋಬೋಟ್ ಸ್ಥಾಪನೆ ಪೂರ್ಣಗೊಂಡಿದೆ. ನೆಟ್ವರ್ಕ್ ಸಂರಚನೆ ಮತ್ತು ನಕ್ಷೆಗೊಳಿಸುವಿಕೆ. Narwal Flow robot ಅನ್ನು ಡಾಕ್ ಮುಂಭಾಗ ಇಡಿ. ರೋಬೋಟ್ನ ಬದಿಯ ಬ್ರಷ್ಗಳು ಹೊರಗಡೆ ನೋಡುವಂತೆ ಮಾಡಿ. ಬೀಪ್ ಶಬ್ದ ಬರುವವರೆಗೂ ರೋಬೋಟ್ ಅನ್ನು ಚಾರ್ಜಿಂಗ್ ಡಾಕ್ಗೆ ತಳ್ಳಿ. ಇದು ಯಶಸ್ವಿ ಡಾಕಿಂಗ್ ಅನ್ನು ಸೂಚಿಸುತ್ತದೆ. ಚಾರ್ಜಿಂಗ್ ಡಾಕ್ ಸೂಚಕ ಸ್ಥಿತಿ ಆಫ್, ಸ್ಟ್ಯಾಂಡ್ ಬೈ, ಒಣಗಿಸುವಿಕೆ, ಸ್ಥಿರ ಆನ್, ಕೆಲಸ ನಡೆಯುತ್ತಿದೆ, ಸ್ಟ್ಯಾಂಡ್ ಬೈ, ಶ್ವಾಸನ, ಕೆಲಸ ವಿರಾಮ, ಜೋಡಣೆ, ನವೀಕರಣ, ವೇಗವಾಗಿ ಮಿನುಗುವುದು, ದೋಷ, ಸಂಪರ್ಕ ಕಡಿತ. ಮೊದಲ ಬಾರಿ ಬಳಸಲು ಬಾರ್ಕೋಡ್ ಸ್ಕ್ಯಾನ್ ಮಾಡಿ. ನಾರ್ವಾಲ್ ಫ್ಲೋ ಆಪ್ ಡೌನ್ಲೋಡ್ ಮಾಡಿ ಲಾಗಿನ್ ಆಗಿ. ಆಪ್ ನೆಟ್ವರ್ಕ್ ಸಂರಚನೆ. ನಾರ್ವಾಲ್ ಫ್ಲೋ ಆಪ್ ತೆರೆಯಿರಿ ಮತ್ತು ರೋಬೋಟ್ನ ಬಾರ್ಕೋಡ್ ಸ್ಕ್ಯಾನ್ ಮಾಡಿ ನೆಟ್ವರ್ಕ್ ಸಂರಚನೆಗೆ ಪ್ರವೇಶಿಸಿ. ರೋಬೋಟ್ ಅನ್ನು ಮರು ಚಾರ್ಜಿಂಗ್ ಡಾಕ್ಗೆ ತಳ್ಳಿ. ಸಂಪರ್ಕಕ್ಕೆ ತಯಾರಾಗಲು ಸೂಚನೆಗಳನ್ನು ಅನುಸರಿಸಿ. ಮೊದಲ ನಕ್ಷೆಗೊಳಿಸುವಿಕೆ. ಮೊದಲ ಸ್ವಚ್ಛಗೊಳಿಸುವಿಕೆಗೆ ಮೊದಲು ಆಪ್ ಮೂಲಕ ರೋಬೋಟ್ ನಕ್ಷೆಗೊಳಿಸುವಿಕೆ ಪ್ರಾರಂಭಿಸಿ. ನಕ್ಷೆಗೊಳಿಸುವಿಕೆ ಆದ ನಂತರ ಆಪ್ನಲ್ಲಿ ನಕ್ಷೆ ಬದಲಾಯಿಸಬಹುದು. ನಕ್ಷೆ ಸೃಷ್ಟಿ ಆದ ಬಳಿಕ ಚಾರ್ಜಿಂಗ್ ಡಾಕ್ ಸರಿಸಬೇಡಿ, ಇಲ್ಲವಾದರೆ ಮತ್ತೆ ನಕ್ಷೆಗೊಳಿಸಲು ಆಗಬೇಕು. ಮನೆಯಲ್ಲಿ ದೊಡ್ಡ ಪೀಠೋಪಕರಣಗಳು ಬದಲಾದರೆ ಹೊಸ ನಕ್ಷೆ ಶಿಫಾರಸು. ನಕ್ಷೆಗೊಳಿಸುವಿಕೆ ಯಶಸ್ವಿಯಾಗಿದೆ. ಆಪ್ನಲ್ಲಿ ಅನೇಕ ಸ್ವಚ್ಛಗೊಳಿಸುವ ವಿಧಾನಗಳ ಆಯ್ಕೆ ಮತ್ತು ಹೊಂದಾಣಿಕೆ ಲಭ್ಯ.